ನಮಸ್ಕಾರ ಅಜ್ಜಿ.
ನಮಸ್ಕಾರ.
ಆರಾಮದೇವ?
ಏನು ಆರಾಮದಿ, ಹಂಗ ಇದೀನಿ.
ಹಾ ಹಾ ಹಾ. ಯವ್ವ, ನಿನ್ಗ ಬೆಲ್ಲದ ಬಸಮ್ಮ ಬೆಲ್ಲದ ಬಸಮ್ಮ ಅಂತ ಕರೀತಾರ.
ನಾನು
ಈಗಾಗ್ಲೇ ನೀ ಲೋಕಪ್ರಿಯ ಆಗ್ಬಿಟ್ಟಿದಿ ಬೆಲ್ಲದ ಬಸಮ್ಮ ಅನ್ನೋದು. ಮತ್ತ ಈ ಬೆಲ್ಲ ಮಾರಕ್ ಹೋದಾಗ ಯಾವಾಗಾರ ನಿನಗ ಸಿಹಿ ಘಟನೆಗಳು, ಕಹಿ ಘಟನೆಗಳು, ಏನಾರ ಕತಿಗಳು ಏನಾರ ಇದ್ರೆ ಹೇಳೇವ ಒಂಚೂರು.
4 ಮಂದಿ ಮಕ್ಕಳು, ಗಂಡ ರಾಟಿ ಹೊಲಿತಿದ್ದ. 100 ರೂಪಾಯಿ ತೊಲಿ ಬಂಗಾರ ಇತ್ತು ಅವಾಗ.
100 ರೂಪಾಯಿ ತೊಲಿ ಬಂಗಾರ ಅವಾಗ.
ತೊಲಿ ಬಂಗಾರ ಇತ್ತು. 50 ರೂಪಾಯಿ ಕೊಟ್ರೆ ಅರ್ಧ ತೊಲಿ ಬಂಗಾರ. ಯಾರ್ದಾರ ಲಗ್ನ ಬಟ್ಟೆ ಹೊಲ್ದ್ರೆ ಅವ್ರು ಉಂಗುರ ಮಾಡಿ ಸಾಕಾರ. ಗೂಸು ಬಟ್ಟೆ ಉಂಗುರ. ಚಲೋ ಇದ್ದ, ಶಾಣ ಇದ್ದ. ನನಗೇನು ಅಂತ ಚಂದಿಲ್ಲ, ಎಲೆ ಅಂದಿಲ್ಲ, ಸರ್ನಿಂದ ಅಂದಿಲ್ಲ, ಬಾಳಿ ಮಾಡಿಲ್ಲ. ಹಗಲೆಲ್ಲ ಹಿರಿಯರು ಸತ್ತರು. ಸತ್ತ ಮೇಲೆ ಹಗಲೆಲ್ಲ ಹೊಲಿಬೇಕು, ಇಷ್ಟಪಟ್ಟು ಆಗ್ಬೇಕು. ಮತ್ತು ಇವು 3 ಮಕ್ಕಳು ಕಟ್ಕೊಂಡು ನಾನು ಏನು ಮಾಡ್ಬೇಕು? 4 ಮಕ್ಕಳು ತಂದು ಹಾಕೋದಿಲ್ಲ, ಬಂದು ಹಾಕೋದು. 8 ಕೂಲಿ. ಅದು ತೋಟಿಲ್ಲ ಪಟ್ಟಿಲ್ಲ ಅವಾಗ. ತೋಟ ಪಟ್ಟಿ ಇದ್ದಿಲ್ಲಪ್ಪ ಅವಾಗ.
ಹಾ ಹಾ ಹಾ.
ಹೊರವಲ ಆತ ಇಲ್ಲಿದ್ದು ಇತ್ತಾಗ ಒಣ ನೆಲ.
ಹ್ಮ್ ಹ್ಮ್ ಹ್ಮ್.
ಏನು ಮಾಡ್ಬೇಕು ಅಂತ ಹೊಟ್ಟೆ ಕಟ್ಲಾರ್ದ ನಮ್ಮ ಅಪ್ಪನ ಕೈಯಾಗ ಸಾಲಿ ಓದ್ದಾರ ಅವ್ರು.
ಹ್ಮ್.
ಸಗಣಿ ಅಂಗಡಿ ದೊಡ್ಡ ದೊಡ್ಡ ಅಂಗಡಿ ಇಟ್ಟಿದ್ದರು.
ಹ್ಮ್.
ಜಿಗ್ಗಿ ನೀರಪ್ಪ, ಶೆಟ್ಟಿ ಚನ್ನಬಸಪ್ಪ, ಚೆನ್ನಪ್ಪ ಅಂತ ಅವ್ರು ನಮ್ಮ ಅಪ್ಪನ ಕೈಯಾಗ ಸಾಲಿ ಓದ್ಯಾರ.
ಹ್ಮ್. ಹ್ಮ್.
ಅವರು ಅಂಗಡಿಗೆ ಹೋಗ್ಬೇಕು, ಹೊರಗೆ ಹೋಗಿಲ್ಲ, ಗೊತ್ತಿಲ್ಲಪ್ಪ.
ಹ್ಮ್.
ನಾನು ಕೂಲಿ ಮಾಡಿ ಬದುಕೈತಿ, ಹೆಂಗೆ ಹೋಗ್ಲಿ ಅವ್ರ ಅಂಗಡಿಗೆ?
ಹ್ಮ್.
ಏನಂತಾರ ಏನು ಕೊಡ್ತಾರ ಕೊಡ್ಗಲ್ಲ
ನೀ ಬೆಲ್ಲ ಮಾರಕ್ ಶುರು ಮಾಡ್ಬೇಕಾದ ದಿನ ಅದು.
ಅಂತ ಗಟ್ಟಿ ಜನ್ಮ ಕೈಲಿ ಹಿಡ್ಕೊಂಡ್ರೆ ಅಲ್ರಿ ಕಾಕ, ಒಂದು ಮೊಳ ಬೆಲ್ಲ ಕೊಡ್ರಿ, ಒಂದು ಎರಡು ದಡೆ, ಅವಾಗ ದಡೆವು ಮೊಳ ರೀ.
ಮಳ ಅಂದ್ರೆ ಎಷ್ಟು ಬರ್ತೈತಿ ಅವ?
4 ದಡೆ, 4 10 ಕೆಜಿ ಅಂತೀರಿ ಅಲ್ಲಿ.
ಕೆಜಿ ಒಟ್ಟು ಹಾ ಹಾ, ಹಾ.
ಅವಾಗ 12 ಕೆಜಿಗೆ ಒಂದು ಮೊಳ.
ಒಂದ್ ಮಳ. ಮಣ. ಹಾ ಹಾ ಹಾ.
ಒಂದು ಮೊಳ.
ಮಣ ಅಂತಾರ.
ಪಂಚೇರ್ ಅಂದ್ರೆ 6 ಸೇರು.
ಪಂಚರ್ ಅಂದ್ರ 6 ಸೇರ್.
2 ದಡೆ ಅಂದ್ರೆ ಮೊಣದ ಅರ್ಧ ಅರ್ಧ.
ಪಾಂಚ್ ಸೇರ್. ಹ್ಮ್. ಹ್ಮ್ ಹ್ಮ್.
ಹಂಗಪ್ಪ. ಒಂದು ದಡೆಗೆ 12 ಸೇರು ಬರೋದು.
ಫಸ್ಟಿಗೆ ಎಷ್ಟ್ ತಗೊಂಡ್ರಿ?
ಒಂದು ಮೊಳ ಬೆಲ್ಲ ಕೊಡ್ರಿ, ಒಂದು 2 ಕೆಜಿ ಒಳ್ಳೆಣ್ಣೆ ಕೊಡ್ರಿ, 1 ಕೆಜಿ ಕೊಬ್ಬರಿ ಎಣ್ಣೆ ಕೊಡ್ರಿ.
ಹ್ಮ್. ಹ್ಮ್.
ನಾ ಮಾಡ್ಕೊಂಬಂದು ಸಂಜಿಕೆ ಕೊಡ್ತೇನೆ ರೀ ರೊಕ್ಕನ.
ಹ್ಮ್.
ಒಯ್ಯವ್ವ, ಯಾರು ಬೇಡ ಅಂತ ಕೊಟ್ರಿ.
ಕೊಟ್ರ? ಹ್ಮ್.
ಅಪ್ಪಂದೊಂದು ಐತಲ್ಲಿ.
ಹಾ ಹಾ ಹಾ.
ಅವ್ರು ಅದ್ರಲ್ಲಿದ್ದ ಶಾಣ್ಯರಾಗಿ ಅಂಗಡಿ ಇಟ್ರು
ಹ್ಮ್.
ಅನ್ನೋದು.
ತಗೊಂಡು ಕಂದಕೂರಿಗೆ ಬಂದೆ.
ಫಸ್ಟ್ ಕಂದಕೂರಿಗೆ ಮಾರಕ್ ಶುರು ಮಾಡಿದ್ರಿ.
ಬಂದೆ. ಒಂದು ಓಡಿಗೆ ಆಗಲಿಲ್ಲಪ್ಪ.
ಒಂದ್ ಓಣಿಗೆ ಆಗ್ಲಿಲ್ಲ?
ಆಗಲಿಲ್ಲ.
ಮಾರಿಬಿಟ್ಟಿ.
ಹ್ಞೂ, ಮಾರಿ.
ಎಷ್ಟ್ ತಾಸ್ನೆ ಮಾರಿದೀವ ಅವಾಗ?
ನಾವಾಗ ನಾಲ್ಕನೇ ಲಾಭದ ಮೇಲೆ ಮಾರಿ ದೊಡ್ಡದು ಅಂತಿದ್ವಿ.
ಬಾ ಬಾ ಬಾ.
ಹ್ಞೂ.
ಎಷ್ಟ್ ಲಾಭ ಆತ ಅವಾಗ ಫಸ್ಟಿಗೆ ಮಾರಿದಾಗ?
ಅದು ಗ್ಯಾಸ್ ಇಲ್ಲದೆ.
ಬ್ಯಾಸ್ ಇಲ್ಲ.
ಹ್ಞೂ.
ಖುಷಿ ಆತನ ಅವಾಗ?
ಹ್ಞೂ, ಖುಷಿ ಆಯ್ತು.
ಹ್ಮ್
ಮಾರ್ಕೊಂಡು ಅವ್ರ ರೊಕ್ಕ ಎಣಿಸಿ ಇಷ್ಟಾಗ್ಯದ ಅಂತ ಚೀಟಿ ಕೊಟ್ಟಿದ್ದರು.
ಹ್ಮ್ ಹ್ಮ್
ಎಣಿಸಿ ಅವ್ರು ಬೇರೆ ಕಟ್ಟಿದ್ದು, ನಾನು ಲಾಭ ಬಂದು ಚೀಲದಾಗ ಹಾಕ್ಯಂಡು ಹೋದೆ. ಸೀದಾ ಮಾರ್ಕೊಂಡು ಅವ್ರ ಅಂಗಡಿಗೆ ಹೋದೆ.
ಹ್ಮ್ ಹ್ಮ್
ಹೋಗಿ ಅಲ್ರಿ ಕಟ್ ತಗೊಳ್ರಿ ನಿಮ್ಮ ರೊಕ್ಕ.
ಎಣ್ಣೆ ಅದ್ರಾಗ ಹಾಕ್ಸ್ಕೊಂಡಿದ್ದೆ ಅವಾಗ?
ಡಬ್ಬಿ ತಗೊಂಡು ಹೋಗಿದ್ದೇವೆ, ಮುಚ್ಚುಣಿಕೆ ಡಬ್ಬಿ ಇಟ್ಕೊಂಡ್ರೆ.
ಹಾ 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 ಬೆಲ್ಲನ?
ಬೆಲ್ಲ ಈ ಥರ ಚಾಪುಡಿ ಡಬ್ಬಿ ಅಂತ ಬರ್ತಿದ್ವು ಅಲ್ರಿ.
ಅದ್ರಾಗ ಹಾಕೊಂಡ್ ಹೋಗಿದ್ರಿ.
ಮೂರು ಮೂರು ಇದು ಮೂರು ಗಿಡ್ಡನ ಜೋಳ ಹಿಡಿತಿದ್ವು ರೀ ಒಂದೊಂದು ಡಬ್ಬಿ.
ಅಂತ ತೊಯ್ತಿದ್ರಿ.
ಒಂದೊಂದು ಆರು ಪಡಿ ಹಿಡಿತಿದ್ವು.
ಹ್ಮ್ ಹ್ಮ್
ಅವ್ರು ಕೂಡ ಒಂದು ಡಬ್ಬಿ ಇಸ್ಕೊಂಡೆ. ಬೆಲ್ಲ ತುಂಬಿಸ್ಕೊಂಡೆ.
ಅವ್ರ ತಕ ಇಸ್ಕೊಂಡ್ರಿ.
ಹ್ಞೂ. ಇವು ಒಳ್ಳೆ ಎಣ್ಣೆದು, ಕೊಬ್ಬರಿ ಎಣ್ಣೆದು.
ಹ್ಮ್ ಹ್ಮ್
ಕೊಬ್ಬರಿ ಎಣ್ಣೆ ಸಿಲ್ವರ್ದು ಇಟ್ಕೊಂಡ್ರೆ ಇಷ್ಟಿತ್ತು.
ಡಬ್ಬಿ.
ಮುಚ್ಚಿಣಿಕೆ ಮುಚ್ಚ ಅದನ್ನು ಕೊಟ್ಟೆ. ಇದು ಒಳ್ಳೆ ಎಣ್ಣೆದು ಇಟ್ಟು ದಪ್ಪ ಇತ್ತು, ಇಷ್ಟು ಎತ್ತರ ಐತೆ, ಅದನ್ನು ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಆ ಕಟ್ಗೆ ಡಬ್ಬ ಬೆಲ್ಲ ತೂಗಿದ್ರು. ಅದ್ರ ಮ್ಯಾಲ ಒತ್ತಟ ಒಳ್ಳೆಣ್ಣೆ, ಒತ್ತಟ ಕೊಬ್ಬರಿ ಎಣ್ಣೆ ಇಟ್ಕೊಂಡು ಒತ್ಕೊಂಡು ಕೂರಿಗೆ ಬಂದೆ.
ಮಾರಿಡ್ ಬಂದ್ರಿ.
ಒಂದು ಕೊಡಕ್ಕೆ ಹೋದ್ವಲ್ಲ ಕೋಟಿ. ಅದ ಅಂತಾಗ 5-6 ದಿನ ಮಾಡಿದೆ.
ಏನಂದ್ರ ಅವ್ರು ಫಸ್ಟಿಗೆ ಕೊಟ್ಟಾಗ?
ಇಲ್ಲಿ ಹೇಳ್ತೀನಿ ಕೇಳ್ರಿ.
ಹಾ, ಹೇಳು.
ಅವ್ರಿಗೆ ಇದ್ದಾತು. ಬಸಮ್ಮ ಚನ್ನ ಬಸಪ್ಪ ಮಾಸ್ಟರ್ ನೋಡ್ತೀನಿ, ಹೆಣ್ಮಗ ಆಗ್ಬೇಕಾಗಿತ್ತು, ಹೆಣ್ಮಗಳಾಗ್ಯಾಳ
ಬಾ ಬಾ ಬಾ.
ಅಂದರು. ಅಂದು ಅವಾಗ ರೊಕ್ಕ ಕೊಟ್ಟು ಮತ್ತೆ ತೂಕ ಕೊಟ್ರು. ಮತ್ತೆ ಮರುದಿನ ಎರಡು ಆರು ದಡವು ತಗೊಂಡೆ ಬೆಲ್ಲ.
ಮರ್ದಿನ ಹೆಚ್ಚಿಗೆ ತಗೊಂಡ್ರಿ.
ಹ್ಞೂ, ಆರು ದಡ. ಅದು ಒಂದು ಒಂದು ಹೋಳಿಗೆ ಆಗ. ಈಗ ದಿನ ಮಾರೋದು ತಗೋಬೇಕ, ಹೋಗಿ ಹೋಗಿ ರೊಕ್ಕ ಕೊಡೋದು ಅಲ್ಲವ ಬಸಮ್ಮ. ಕಂದಕೂರ್ಲಿದ್ದು ಸೀದಾ ಇಲ್ಲಿಗೆ ಬರ್ತಾರೆ. ನಿನಗೆ ದಣು ಇಲ್ಲ, ಬ್ಯಾಸಕ್ಕಿಲ್ಲ. ಈಗ ಒಂದು ಅಂಡಿಗೆ ಬೆಲ್ಲ ಒಯ್ಯವ, ಒಂದು ಡಬ್ಬ ಒಳ್ಳೆಣ್ಣೆ ಒಯ್, ಅರ್ಧ ಡಬ್ಬ ಕೊಬ್ಬರಿ ಎಣ್ಣೆ ಒಯ್. ಅದು ಇಟ್ಟು ಮಾರತನ ರೊಕ್ಕ ಕೊಡ್ಬೇಡ ನಮಗೆ. ಅದು ಇಟ್ಟು ಮಾರಿದ ಮೇಲೆ ಒಮ್ಮೆಗೆ ಜಮಾ ಮಾಡಿ ರೊಕ್ಕ ಕೊಟ್ಟು ಮತ್ತೆ ಒಯ್.
ರೊಕ್ಕ ಕೊಟ್ಟು. ಹ್ಮ್ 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 ಮತ್ತ ಆ ದುಡ್ಡು ತರ್ಬೇಕಂದ್ರ ಮತ್ ಏನ ಗಾಡ್ಯಾಗ ಬೇಕಲ್ಲ, ಹೆಂಗ್ ತರ್ತಿದ್ರಿ?
ಇಲ್ಲ ಇಷ್ಟ.
ಬಾಳ ಆಕತಿ, ವಜ್ಜೆ ಆಕತಿ.
ಅಮ್ಮ ಯಾರು ಇರ್ತಾರಲ್ಲಪ್ಪ, ಅವ್ರಿಗೆ ಎಂಟಣೆ 1 ರೂಪಾಯಿ ಕೊಟ್ಟು ಹೊತ್ಕೊಂಡ್ಬಂದು ಈಗ.
ಎಲ್ಲಿಗೆ ಹಾಕಾರ?
ಮನೆಗೆ, ನಮ್ಮ ಮನೆಗೆ.
ಈ ಕುಷ್ಟಗಿಯಿಂದ?
ಹಾಂ, ಕುಷ್ಟಿಗ್ಯಾಗ
ಕುಷ್ಟಗಿಯಾಗ ಇದ್ರಿ? ಕುಷ್ಟಗಿಯಿಂದ ಅಲ್ಲೇ ಮನಿಗೆ ಹಾಕಿ ಹೋಗಿದ್ರ?
ಮನೆಗೆ ಹಾಕ. ನಾವು ಈ ಊರಿಗೆ ಬಂದ 60 ವರ್ಷ.
ಮತ್ತ ಹಳ್ಳಿ ಹಳ್ಳಿ ಮ್ಯಾಗ ಯಾವಾಗ ಹೋಗಾಕ್ ಶುರು ಮಾಡಿದ್ರಿ?
ಮುಂಜಾನೆ ಎದ್ದು ಕೂಡಲೇ ಗಡನ ಹೇಳ್ಬೇಕಪ್ಪ ರಾತ್ರಿ.
ಎಷ್ಟೊತ್ತಿಗೆ ಹೇಳ್ತಿದ್ರಿ?
ಸುಳ್ಯ ಕೋಳಿ ಕೂಗ್ತಾನೆ ಒಂದ್ ತಾಸು ರಾತ್ರಿ.
ಅವಾಗ ಹೇಳ್ಬೇಕ.
ಎದ್ದು ಅಡಿಗೆ ಮಾಡಿ ಮಕ್ಕಳಿಗೆ ಅವಕ್ಕೆ ಜಳಕ ಪಳಕ ಮಾಡಿಸೋದಿದ್ದು ನೀರು ಕಾಸಿ ಮಾಡಿ, ನಾವು ಜಳಕ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ, ಚಾ ಮಾಡ್ಕೊಂಡು ಕುಡಿದು, ಊಟ ಇಲ್ಲೇ ಪಟ್ಟತ್ನಾಗ ಚಾ ಮಾಡ್ಕೊಂಡು ಕುಡಿದು ಹೊತ್ಕೊಂಡು ದಾರಿ ಹಿಡಿಬೇಕು, ಊರಕ್ಕೆ ಹೋಗ್ಬೇಕು. ಹೊಲಕ್ಕೆ ಮನೆಗೆ ಹೋಗೋದ್ರದಾಗ ಆಗ್ಬಿಡೋದು ನಾನು.
ಯಾವ್ಯಾವ ಊರಿಗೆ ಹೋಗಿದ್ರಿ?
ಮೊದ್ಲು ಕಂದ್ಕೂಡಿ 4 ವರ್ಷ. 4 ವರ್ಷ ಕಂದ್ಕೂರು ಅಂದ ಮಾರೀನ್ರಿ. ಆಮ್ಯಾಗ ನಾಗರಾಳು, ಬೋದೂರು, ಚಿಕ್ಕಮನ್ನಾಪುರ, ಗುಳೇವು, ಈ ಊರು.
ಲಾಸ್ಟ್ ಯಡ್ಡೋಣಿ ಬರ್ತಿದ್ರಿ.
ಇಷ್ಟು ಊರು ಮಾಡ್ಕೊಂಡು ಕಂದ್ಕೂರಿಗೆ ಬಸ್ಸಿಗೆ ಹೋಗ್ಬೇಕು.
ಬಸ್ ಇದ್ವು ಅವಾಗಿನ ಕಾಲದಾಗ?
ಆ ಖಾನ್ಗಿ ಬಸ್.
ಖಾನ್ಗಿ ಬಸ್, ಖಾಸಗಿ ಬಸ್ ಅಂತ.
ಕಡ್ಲೇರ್ದೊಂದು, ಅದ ಆಂಧ್ರದವ್ರದೊಂದು, ನಮ್ಮೂರು ಆರದ್ದು.
ಅಡ್ಡಾಡ್ತಿದ್ವಿ ಇಲ್ಲೇ.
ಅಡ್ಡಾಡ್ತೀವಿ ಗಂಗಾವತಿಗೆ, ಕೊಪ್ಪಳಕ್ಕೆ, ಸೌದೇರಿ ಇತ್ತಾಗ ಅಡ್ಡಾಡೋದು. ಹನುಮ ಸಾಗರ.
ಆಗಿನ ಕಾಲದಾಗ ಬಸ್ ಚಾರ್ಜ್ ಎಷ್ಟಿತ್ತವ?
ಆ ಬಸ್ ಚಾರ್ಜ್ ಸ್ವಲ್ಪ ಈ ಊರಿಗೆ ಎಂಟಣೆ ನೋಡ್ರಿ ನಡ್ಕಂತ ಬರ್ತಿದ್ವಿ.
ಕುಷ್ಟಗಿಯಿಂದ ಎಂಟಣೆ ಇಲ್ಲಿಗೆ.
ಎಂಟಣೆ
ಕೊಪ್ಪಳಕ್ಕೆ ಎಷ್ಟಿತ್ತು ಗೊತ್ತೈತೇನ?
ಎಂಟಣೆ ಕೊಡ್ಲಾರ್ದ ನಡ್ಕಂತ ಬರ್ಬೇಕು ಎಷ್ಟು ಬೆಲ್ಲ.
ಬಾ ಬಾ ಬಾ.
ಕುಷ್ಟಗಿ
ಅದನ್ನ ಹೊತ್ಕೊಂಡ ಬರ್ಬೇಕ.
ಕಂದ್ಕೂಡಿಗೆ ಕುಷ್ಟಗಿಲಿದ್ದು ಬಂದ್ರೆ ನಾಲ್ಕಣೆ. ನಾಲ್ಕಣೆ ಯಾಕೆ ಕೊಡ್ಬೇಕಂತ ಹೊತ್ಕೊಂಡ್ ಈಟ್ರಾಗ ನಾಲ್ಕಣೆ ಯಾಕೆ ಕೊಡ್ಬೇಕಂತ. ಅದು ಕಂದ್ಕೂಡ್ಲಿದ್ದು ನಾಗರಹಳ್ಳಿಗೆ ಹೋಗ್ಬೇಕಾದ್ರೆ ನಡ್ಕಂತ, ನಾಗರಹಳ್ಳಿಗೆ ಬೋದೂರಕ್ಕೆ ಹೋಗ್ಬೇಕಾದ್ರೆ ನಡ್ಕ.
ನಡ್ಕಂತ. ಬುತ್ತಿ ಕಟ್ಕೊಂಡ್ ಹೋಗಿದ್ರ?
ಏ ಊಟ ಇಲ್ರಿ ಸಂಜೆಗತ ನಾ ಹೋಗೋ ಮುಂದೆ ನಂದು ಊಟ ಇಲ್ಲ.
ಮಗಳನ್ನ ಕರ್ಕೊಂಡ್ ಹೋಗಿದ್ರಿಂದ?
ಆಕಿ ಬೆಳ್ಳುಳ್ಳಿ ಜೀರಿಗೆ ಇಷ್ಟಿದ್ಲಪ್ಪ. 6 ವರ್ಷ ತಕ್ಕಿದ್ಲು. ನಮ್ಮ ಅಪ್ಪ ತಂದೆ ಸಾಯಾಗ 10 ವರ್ಷದಕ್ಕೆ ಆದ್ಲು ಈ ಊರಿಗೆ ಬಂದಿದ್ವು ನಾವು.
10 ವರ್ಷ ಆದ್ಮೇಲೆ ಬಂದ್ರಿ ಇಲ್ಲಿಗೆ. ಮಗಳು 10 ವರ್ಷ ಆದ್ಮೇಲೆ.
6 ವರ್ಷದಕ್ಕಿದ್ಲು. ಹಿಂದ್ ಬರಕ್ಕೆ ಆಕಿಗೆ ಇಟ್ಟು ಬಿದಿರು ಪುಟ್ಟಿ ಮಾಡಿದ್ವಿ. ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಅರಿಶಿಣ ಪುಡಿ, ಕಡ್ಡಿ ಪೀಚಿ ಸುತ್ತದ ಬಂಡಲು ಆಕಿಗೆ ಹಗುರಂದು ಹೊತ್ಕೊಂಡು ಓಡೋಡ ಬರೋದು. ಸಂಜೆಗತನ ನಾನು ಕೂಡ ಉಪವಾಸ.
ಮತ್ತೆ ಎಲ್ಲಾರು ಹಳ್ಳ್ಯಾಗ ಉಣಸ್ಬೇಕ?
ಅದು ದೊಡ್ಡದ ಕತೆ, ಗೊತ್ತಿಲ್ಲ. ನಾವು ಅಂತಾರ ಇದ್ರ ಕನ್ಕೂರಾಗ ಒಬ್ಬ ಹೆಣ್ಮಗಳು ನನ್ನ ಮುಸುಲ್ರೇಖೆ ಮಾಡಿದ್ಲ ಏನು ಇನ್ನ ಸುಳ್ಯಾಕ ಬಂದಿದ್ವಿ.
ಹ್ಮ್ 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 ಹ್ಮ್
ಏ ಉಷ್ಣಮ್ಮ ಬಾಯಿಲ್ಲ ಅಲ್ವಾ?
ಹೋದೆ. ಏನವ ಅಂದೆ. ಬೆಳ್ಳುಳ್ಳಿ ಕೊಡ್ಬಾ, ರೊಟ್ಟಿ ಕೊಡ್ತೀನಿ, ಬೆಳ್ಳುಳ್ಳಿ ಕೊಡ ಅಂದೆ. ನಾವು ಯಾರಂತ ತಿಳಿದೇವು ನೀವು? ಮುಸುಳ್ರ ನಾವು ಮುಸುಲಮ್ಮ ಅಂತೀವಿ. ನನ್ನ ಹೆಸರು ಬಸಮ್ಮ. ನಾವು ಲಿಂಗಾಯತರು. ನಾವು ರೊಟ್ಟಿ ಮನುಷ್ಯರಲ್ಲವ, ನಾವು ಎಲ್ಲಿ ಉಣ್ಣೋರಲ್ಲ, ನಾವು ಚಾದ ಅಂಗಡಿಯಾಗ ಚಹಾ ಕುಡಿಯೋರಲ್ಲ. ಇವತ್ತಿಗೆ ನಾವು ಚಾದ ಅಂಗಡಿಯಾಗ ಹೋಗಿ ಚಹಾ ಕುಡಿದಿಲ್ಲ.
ಅದ್ ಏನಾತ್ ಮುಂದ ಅದು?
ಚಂದಗತನ ಬೆಲ್ಲ ಮಾರ್ಬೇಕ್ರಿ, ನಾಲ್ಕು ನಾಲ್ಕು ಅಂಗಡಿ, ಎರಡು ಎರಡು ಅಂಗಡಿ. ನಮ್ಮ ಅಣ್ಣ ಒಂದು ಮೋನಿ ಇದ್ದ.
ಅವಾಗ ಹಂಗಂದ್ರ ಏನಂದ್ಲ ಅಂದ್ಲ ಅದ್?
ಏನ ಹೇಳಿದ್ನಲ್ರಿ?
ಅದ ಆಕಿ.
ಹಾಕಿದ್ದು.
ಉಸ್ನಮ್ಮ.
ನನ್ನ ಅಂದ್ರೆ ಏನಂತ ಹೇಳಿ, ಯಾರಂತ ಮಾಡಿ ಅವನು? ನಾವು ರೊಟ್ಟಿ ಇಸ್ಕೊಳಾರಲ್ಲ. ಅಯ್ಯೋ ಉಣಸಾರು ಉಣಸು, ನಾವು ಉಣಸಾರು ಅಲ್ಲ, ನಾವು ಅಂತಾರಲ್ಲವ, ರೊಟ್ಟಿ ಮನುಷ್ಯರಲ್ಲ ಅಂತೇಳಿ ಅವಾಗ ಬೆಲ್ಲ ಬೆಳ್ಳುಳ್ಳಿ ತಗೋ, ಈಗ ನೋಡು ರೊಕ್ಕ ಕೊಡು, ತಗೊಳವ ಅಂತ ಹೇಳಿ ಕೊಟ್ಟು ರೊಕ್ಕ ಇಸ್ಕೊಂಡು ಹಿಂಗಾಕಿದ್ವಿ ನಾವು.
ಅಷ್ಟ ಇರೋದ್ ಮಾತು ಹೌದಲ್ಲ?
ಎಲ್ಲಾರ ಉಣಿಸಿದ್ರ ಹಂಗಾಕದು.
ಎಲ್ಲಾರು ಉಣಿಸಿದ್ರ ಅವ್ರ ಅಂಗನ್ಯಾಗ
ಅಂತದು ಉಂಡೆ ಉಂಡೈತಲ್ಲ ಹುಡುಗಿ, ಬೆಳ್ಳುಳ್ಳಿ ಕೊಡು, ಜೀರಿಗೆ ಕೊಡು ಅಂತಂದು ಅದು ರೂಢ ಬೀಳುತ್ತಿತ್ತು ಜನರಿಗೆ. ಅದನ್ನ ಇಟ್ಕೊಂಡಿಲ್ಲ. ಚಾ ಚಾ ಕುಡಿ ಬಾ ಬಸಮ್ಮ. ಯವ್ ನಾ ಎಲ್ಲಿಯೂ ಕುಡಿದಿಲ್ಲ.
ಹಾ.
ಒಬ್ಬೊಬ್ರಿಗೆ ನಾ ಚಾನ ಕುಡಿದಿಲ್ಲ ಹಂಗಂದು ನನ್ನ ಮಗಳು ಹೊಟ್ಟೆ ಹಸಿತಂದು ಇಷ್ಟು ಕಟ್ನ್ಯಾಗ ಗಡ ಹೋಗ್ಲಿಲ್ಲ ಅಂದ್ರೆ ಯವ್ವ ಮಾಡಕ್ಕೆ.
ಮತ್ ಹೆಂಗ್ ಮಾಡ್ತಿದ್ದಿ?
ತಡ್ಕಳ ತಡ್ಕಳ ಹೋಗದ, ತಡ್ಕ ತಡ್ಕ ರಮಿಸ್ಬೇಕು.
ಹಾ ಹಾ
ಬಂದ ಉಣ್ಬೇಕು ಮನೆಗೆ.
ಮತ್ತೆ ಅಲ್ಲಿ ಅಂಗಡಿಯಾಗ ಏನಾರ ಸ್ವಲ್ಪ ರೊಕ್ಕ ಕೊಟ್ರ ತಿನ್ನಿಸ್ಬೇಕು ಮಗಳಿಗೆ.
ಅದನ್ನ ರೂಢನ ಇದ್ದಿಲ್ಲ ಅದು ನಮ್ಗೆ, ಅದು ಗೊತ್ತೇ ಇಲ್ಲ.
ಬುತ್ತಿನಾರ ಕಟ್ಕೊಂಡು ಹೋಗ್ಬೇಕು, ಮಗಳ ಐತಲ್ಲ ಪಾಪ.
ನಿಂದ ಹಾಕೊಂಡಿಲ್ಲ, ಎಲ್ಲಿ ಉಣ್ತಿದ್ವಿ, ಯಾರ ಮನೆಗೆ ಉಣ್ತಿದ್ವಿ?
ಮುಂಜಾನೆ ಉಣ್ಸ್ಯಂದ ಕರ್ಕೊಂಡ್ ಹೋಗಿದ್ರಿ?
ಮನುಷ್ಯನ್ ಕರ್ಕೊಂಡು ಕರ್ಕೊಂಡು.
ಓಕೆ, ಈ ರೀತಿ ವ್ಯಾಪಾರ ಮಾಡ್ತಿದ್ರಿ.
ವ್ಯಾಪಾರ ಮಾಡ್ಕೊಂಡು ಬರ್ತಿದ್ವಿ. ಒಂದಿನ ಮಂಗಳವಾರ ಅವತ್ತು.
ಹಾ ಹಾ
ಮಂಗಳವಾರ ಜಳಕ ಮಾಡಿ ಅವತ್ತಿನ ದಿನದ ದಿನ ಹಚ್ಕೊಳಿಕ್ರ ಆತತ, ಅವತ್ತು ಹಚ್ಕೊಳಕ ಬೇಕಲ್ಲ ಬಂಡಾರ ಕೊಟ್ಟು. ಈ ಹಸಿರು ಹೇಳಿ ಹಚ್ಕೊಂಡು ಸಣ್ಣ ಮಾಡಿ ವ್ಯಾಪಾರ ಮಾಡಿಸಿದ. ಇವತ್ತು ಹೋದ್ ಕೂಡ್ಲೆ ಅಂತ ಬೇಡ್ಕೊಂಡ ಹೋಗ್ಬೇಕ. ಹೋಗ್ಬೇಕು. ಹೋದೆ. ಕಾಲಾಗ ಕಾಲುಂಗ್ರಿ ಬೇಕು. ಬೆಳ್ಳಿವು. ಅವಾಗ ಏಣಿ ಮಿಂಚಿಂತಾವು ಮಾಡೋರು. ಆ ಕಾಲುಂಗ್ರ ಇಟ್ಕೊಂಡಿನಲ್ಲ, ಕಂದ್ಕೂರಾಗ ಹಿಂಗೆ ಮಾಡ್ಕೊಂತ ಬಂದು ಹಿಂಗೆ ಹೋಗ್ಬೇಕು, ಪರ್ಸ್ ಅದಾವ. ಆಚಕ್ ಒಂದು ಕಟ್ಟಿದ್ದಾಗ ಐತೆ, ಆಚಕ್ ಇಷ್ಟು ಮಂದಿ ಕುಂತಾರೆ, ಈಚಕ್ ಒಂದು ಇಷ್ಟು. ನಾನು ಉಕ್ಕನಿ ಮಾರಕ್ಕೆ ತಂದೆ ಯಾಕೋ ಮ್ಯಾಗಡೆ ಒಣಕ ಅವು ಪಳಕಂತಾವ. ಊರ್ಕೆ ಕಾಲು ಇಟ್ಕೊಂತ ಹೋಗ್ಬೇಕು ಮತ್ತೆ. ಮಂದಿ ಕುಂತಾರ ಅಂತ.
ಶಬ್ದ ಆಕತೆ.
ಹಾಕದು.
ಬರಿ ಕಾಲು, ಚಪ್ಪಲ್ ಇಲ್ಲ.
ಬರಿಗಾಲಪ್ಪ, ಆಕಿ ಬಂದ್ಬಿಟ್ಟಿದ್ಲ ಆಗಲ್ಲೇ.
ಹಾ ಹಾ
ಅನ್ನೋದು ಏನಂತ ಒಬ್ಬಾತ, ಅಲ್ಲ, ಗಂಡ ದುಡ್ಡು ಹಾಕೋದಿಲ್ಲ ಅಂತೆ. ನಮ್ಮೂರಾಕಿ ಒಬ್ಬಾಕಿ ಕೊಟ್ಟಿತ್ತು, ಯಜಮಾಳ ಆಕಿ ಆಗಲೇ ಮುದುಕಾಗಿದ್ದು, ಚಾದಂಗಡಿ ಇಟ್ಟಿದ್ಲು. ಮತ್ತೆ ಅಂತಲ್ಲಿ ಹೇಳಿದ್ದಾರೆ, ಗಂಡ ದುಡ್ಡು ಹಾಕೋದಿಲ್ಲ ಅಂತ.
ಹೇಳಿರ್ತಾರ, ಮಾತಾಡಿರ್ತಾರ.
ಮಾತಾಡಿರ್ತಾರ. ಹೆಣ್ಮಗಳು ಯಾಕೆ ಬರ್ತಾಳ, ದುಡ್ಡು ಹಾಕೋರು ಯಾರು ಇಲ್ಲ ಅಂತಂದು ಹೇಳಿರ್ತಾರ.
ಹೌದೌದು.
ನಮ್ಮ ಮನೆ ಬಗ್ಲಾಗ ಆಕಿ ತವ್ರ ಮನೆ ಕುಷ್ಟಿಯಾಗ. ಏನಂತಾನ, ಕಿವ್ಯಾಗ ಬೀಳ್ತೈತೆ. ಈಗ ದುರಸ್ತ ಹಿಂಗೋಕನಿ ಇಲ್ಲಿ ಕುಂತ. ಅಲ್ಲ, ಗಂಡ ದುಡ್ದು ಹಾಕೋದಿಲ್ಲಂತೆ, ರಾಗಿ ಹೊಲಿತಾನ, ಬೇಕಾದಾಗ ಮೋತ್ ಪರಿ ಅದ. ಈಕೆ ಅಂತ ಅದ ಅಂದದ್ದೇ ದುಡ್ದು ಹಾಕೋದ, ಈಕೆ ಅಂತ ಏನು?
ಹಿಂಗಂದ್ರು.
ಶಿವ ಶಿವ ದೇವಿ, ಒಟ್ಟು ಉಪಜೀವನಕ್ಕಾಗ್ಲಿ ಬಂದು ಇಂತಿಂಥ ಮಾತು ಅನ್ಸಣಂಗೆ ಮಾಡಿ ಅಂತ ಕಿವ್ಯಾಗ ಬೀಳ್ತಪ್ಪ, ಹತ್ಕಂತವ ಅದೇ ಕಣ್ಣೀರು ವರ್ಷ. ಈಗ ಎರಡು ಕಣ್ಣೀರು ಬರ್ತಾವ, ಅದನ್ನು ತೆಗೆದು.
ಇರ್ಲಿ ಇರ್ಲಿ ಇರ್ಲಿ.
ಏನು?
ಹ್ಮ್ ಹ್ಮ್ ಹ್ಮ್
ಹತ್ಕಂತವ ಅದ ಅತ್ಗಿದ್ರೆ ಬ್ಯಾನ್ ಐತಿ ನೋಡು.
ಹಿರೇಬೇನಿ ಬಂದ್ ಸತ್ತು ಹೋದ ನೋಡುವ.
ಸಾವಿರ ಪಣ್ಣ ಅಂತವ ಅವ್ರು ಯಾರು ಅಂತಾರಲ್ಲ.
ಈ ರೀತಿ ಅನುಭವ ಆತ.
ಇದು ಬ್ಯಾನ್ ಐತಿ. ಅಂಗಡಿ ಇಡ್ತಿದ್ನಪ್ಪ ಜಾತ್ರೆಯಾಗ, ಹನುಮಪ್ಪನ ಜಾತ್ರೆಯಾಗ. ನಾಗಲ್ಲೇ ಇಲ್ಲಿಗೆ ಬಂದಿದ್ದೆ.
<laughs>
ಬಂದದ ಇಲ್ಲಿದ್ದು ಹೋಗಿ ಅಂಗಡಿ ಇಡ್ತಿದ್ದೆ. ಶರಣಪ್ಪನ ಜಾತ್ರೆಯಾಗ, ಹನುಮಪ್ಪನ ಜಾತ್ರೆ. ತುಂಬ ಹೊಚ್ಕೊಂಡು ಕೈ ಮಾಡಿದಾಗ, ತುಂಬ ಹೊಚ್ಕೊಂಡು, ಬಸಮ್ಮ ಒಂದು ಸೇರು ಅಕ್ಕಿ ಕೈ ಕೊಡು ಅಂತ ಬಂದ.
ಅಂದ್ರು. ಯಾರ ಆತ್ನ?
ಕೊಟ್ಟೆ. ತಾಯಿ ತನ್ನ ಬ್ಯಾನಿ ಹಾಕ್ಯಾಳ, ಆಕಿ ಬ್ಯಾನೆ ಅದ, ಇದೇ ಬ್ಯಾನೆ ಅಂದ್ರೆ ಎಲ್ಲ ಮಂದಿ.
ದೊಡ್ಡ ಬ್ಯಾನಿ ಅದು.
ಜಮದಗ್ನಿ ಶಾಪ ಕೊಟ್ಟಾನ.
ಹಾ ಹಾ
ಏನಿಲ್ಲ, ಜಮದಗ್ನಿ ನಿನಗೂ ರೋಗ ಹತ್ತಿ ಹೋಗಂತ ಶಾಪ ಕೊಟ್ಟಾನ.
ಹ್ಮ್ ಹ್ಮ್
ಅದಕ್ಕೆ ಕಾಡ್ಬೇಕಾದ್ರೆ ಅದ ಮೇಲೆ ಬರೋದು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಒಬ್ಬಾಕಿ ಮಗಳು
ಬಂದ ಬಜ್ಜಿ ತಗೊಳಕ್ ಬಂದ ಅವಾಗ ಕತಿ ಮುಂದೆ ಏನಾತದ?
ಕೊಟ್ಟೆ ಕಳಿಸ್ತ. ಅಯ್ಯಯ್ಯವ್ವ ಶಿವ ಶಿವ ದೇವಿ ಎಂಥದ್ದಾಗ್ಬಿಟ್ಟಿಯವ ಅಂತಂದು ಅಂದೆ ಸುಮ್ಮನೆ.
ಎಂತಾದ್ ಕೊಟ್ಟಾನ ಅಂತ. ಈ ರೀತಿ ಅನುಭವ ಆಗ್ಯಾವ ಬೆಲ್ಲದ ಮಾರುವ ಸಂದರ್ಭದಾಗ.
ಮತ್ತೆ ಅನುಭವ ಮಾರೋ ಹೊತ್ನ್ಯಾಗ.
ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ಬೆಲ್ಲದ ಬಸಮ್ಮನ ಅಜ್ಜಿಯ ಕತೆಗಳನ್ನ ಕೇಳಿದ್ರಿ. ಬೆಲ್ಲದ ಬಸಮ್ಮ ಅಜ್ಜಿಯವರು ಬೆಲ್ಲ ಮಾರಕ್ ಹೋದಾಗ ಅವ್ರಿಗೆ ಆದಂತಹ ಘಟನೆಗಳು, ಅವ್ರಿಗೆ ಆದಂತಹ ಕತೆಗಳನ್ನ ವಿವರಣೆ ಮಾಡಿ ಹೇಳಿದ್ರು. ಓಕೆ, ಮತ್ತೊಂದು ಕಥೆಯೊಂದಿಗೆ, ಮತ್ತೊಂದು ವಿಶೇಷ ಬೆಲ್ಲದ ಬಸಮ್ಮನ ಅಜ್ಜಿಯ ಕತೆಗಳೊಂದಿಗೆ ಮತ್ತೊಂದಿನ ಭೇಟಿ ಆಗ್ತೀನಿ. ನಮಸ್ಕಾರ. ನಮಸ್ಕಾರ ಅವ್ವ.
ನಮಸ್ಕಾರ.